ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to our channel. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಒಂದು ಹೊಸ ಸ್ಕೀಮನ್ನು ತಂದಿದೆ. ಅದ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಪ್ಪ ಅದು ಅಂತಂದರೆ, ಇದುವರೆಗೂ ಯಾರ್ಯಾರು PUCಯನ್ನು ಮುಗಿಸಿದ್ದೀರಾ, ಕೆಲವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಪ್ಲೈ ಆಗುತ್ತೆ ಈ ಒಂದು ಸ್ಕೀಮ್ಗೆ. ಯಾರ್ಯಾರು PUC ಮುಗಿಸಿದ್ದೀರಾ ಅಂಥವರು ಈ ಒಂದು ಸ್ಕೀಮ್ಗೆ ಎಲಿಜಿಬಲ್ ಆಗಿರ್ತೀರ. ಮತ್ತು ಇವ್ರು ಏನಾಗಿರಬೇಕಪ್ಪ ಅಂದರೆ, ಇಲ್ಲೇ ತೋರಿಸಿರೋ ಹಾಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಆಗಿರಬೇಕು. ಸೊ ಇದು SC STದವರಿಗೆ ಇದು ಮೀಸಲಾಗಿರುತ್ತೆ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಇದುವರೆಗೂ ನೀವು ನೋಡಿರಬಹುದು ಎಲ್ಲ ಕ್ಯಾಟಗರಿಗಳು ಕೂಡ, ಲೈಕ್ SC ST ಆಗಿರಬಹುದು, OBC ಆಗಿರ್ಬೋದು, ಜನರಲ್ ಕ್ಯಾಟಗರಿ ಆಗಿರ್ಬೋದು, ಎಲ್ಲರಿಗೂ ಕೂಡ ತಮ್ಮದೇ ಆದಂಥ ಒಂದು ಟೈಮ್ ಇಟ್ಕೊಂಡು ಸರ್ಕಾರ ಏನು ಮಾಡಿದೆ, ಅವ್ರಿಗೆ ಒಂದಷ್ಟು ಎಜುಕೇಷನ್ ಓರಿಯೆಂಟೇಷನಲ್ಲಿ ಹೆಲ್ಪ್ ಆಗಬೇಕು ಅಂತೇಳಿ ಫ್ರೀ ಕೋಚಿಂಗ್ನ ಕೊಡ್ತಾ ಬಂದಿದೆ. ಆಲ್ರೆಡಿ ಈಗ ಅದು ಈ ವರ್ಷ 2023 ಮತ್ತು 24ನೇ ಸಾಲಿನಲ್ಲಿ ಕೂಡ ಅದು ರನ್ ಆಗ್ತಾ ಇದೆ. ಸೊ ಇವಾಗ ಇದೊಂದು ಹೊಸ ಸ್ಕೀಮ್ ಅಂತಲೇ ಹೇಳ್ಬೋದು. PUC ಮುಗಿಸಿದ ನಂತರ ಯಾರು ಡಿಗ್ರಿ ಸೇರ್ಕೊಂಡಿರ್ತೀರೋ, ಡಿಗ್ರಿ ಸೇರ್ಕೊಂಡ ನಂತರ ನಾನು ಕೂಡ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಾಗಿತ್ತು ಅಂತ ಯಾರು ಇಷ್ಟಪಡ್ತೀರೋ ಅವ್ರಿಗೆ ಇದೊಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಯಾರು ಕೂಡ ಮಿಸ್ಯೂಸ್ ಮಾಡ್ಕೋಬೇಡಿ, ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ಯಾರ್ಯಾರಿಗೆ ಬೇರೆ ಕ್ಯಾಟಗರೀಸ್ ಲೈಕ್ OBC ಆಗಿರ್ಬೋದು, ಜನರಲ್ ಆಗಿರ್ಬೋದು, ಎಲ್ರಿಗೂ ಕೂಡ ಸಮಯ ಸಂದರ್ಭಕ್ಕೆ ತಕ್ಕಂತೆ ಇವಾಗ ಹೇಗೆ SC STಗೆ ಬಿಟ್ಟಿದ್ದಾರೆ ಅದನ್ನು ಕೂಡ ಬಿಡ್ತಾರೆ. ಸೊ ವೆಯ್ಟ್ ಮಾಡಿ, ಈ ಥರ ಒಂದು ಆಪರ್ಚುನಿಟೀಸ್ ಬಂದ ತಕ್ಷಣವೇ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಸೊ ನೆಕ್ಸ್ಟ್ ಇದರಲ್ಲಿ ಏನಿದೆ ಅಂತಂದರೆ, SC STದವರಾಗಿರಬೇಕು. ಇದರಲ್ಲಿ ಈ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಅಪ್ಲೈ ಮಾಡ್ಕೋಬೇಕಾಗಿರುತ್ತೆ. ಸೊ ಮುಂದೆ ಹೇಳ್ತಾ ಹೋಗ್ತೀನಿ ಏನೇನಿದೆ ಟರ್ಮ್ಸ್ ಅಂತ ಹೇಳಿ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, 2024-25ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ ಊಟ ವಸತಿಯೊಂದಿಗೆ UPSC ಸಂಯೋಜಿತ ಪದವಿ ಅಂತಂದರೆ ಡಿಗ್ರಿ ಜೊತೆಗೆ ಅಂತ ಅಷ್ಟೇ ಅದರ ಅರ್ಥ, ಆ್ಯಂಡ್ ತರಬೇತಿ ನೀಡಲು ಉದ್ದೇಶಿಸಲಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಸೊ ಸೇಮ್ ಥಿಂಗ್ ವಿವರಗಳನ್ನ ಕೆಳಗಡೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇವಾಗ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂತಂದರೆ, ಅದು ಫಸ್ಟ್ ಒನ್ ಏನಿದೆ ಅಂದರೆ, UPSC ಸಂಯೋಜಿತ ಪದವಿ ಅಂದರೆ ದ್ವಿತೀಯ PUCಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳು BA, BCom, BSc ಪದವಿ ಅಧ್ಯಯನದೊಂದಿಗೆ UPSC ಸಂಯೋಜಿತ ಪದವಿ ಕಾರ್ಯಕ್ರಮದ ಉದ್ದೇಶವಾಗಿದೆ ಅಂತ ಹೇಳಿದ್ದಾರೆ, ಓಕೆನಾ. ಸೊ ನೀವು ಡಿಗ್ರಿ ಮಾಡ್ತಾನೆ ಈ ಒಂದು ಸ್ಕೀಮ್ ಏನಿದೆ ಇದನ್ನು ಎಲಿಜಿಬಲ್ ಆಗಿರ್ತೀರ ಮತ್ತು ಇದರ ಒಂದು ಯೂಸಸ್ನ ಪಡ್ಕೋಬಹುದಾಗಿರುತ್ತೆ. ಮತ್ತು ಪದವಿಯು ವಸತಿಯುತ ಕಾರ್ಯಕ್ರಮವಾಗಿರುವುದರಿಂದ ಊಟ ವಸತಿಯೊಂದಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುವುದು ಅಂತ ಹೇಳಿದ್ದಾರೆ, ಓಕೆ. ಸೊ ಇದಕ್ಕೆ ಏಜ್ ಎಷ್ಟಿರಬೇಕಪ್ಪ ಅಂತಂದರೆ, ವಯಸ್ಸು ಕನಿಷ್ಠ 17 ವರ್ಷ ಆಗಿರಬೇಕು. ಸೊ ಇದನ್ನು ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಅಪ್ಲೈ ಮಾಡಿಕೊಳ್ಳೇಬೇಕು. ಯಾಕೆ ಅಂದರೆ ಕನಿಷ್ಠ ವಯಸ್ಸು ಏನಾಗಿದೆ ಅಂತಂದರೆ 17 ವರ್ಷ ಅಷ್ಟೇ ಆಗಿರಬೇಕು. ಲೈಕ್ ಇವಾಗ ಯಾರು ಎಲಿಜಿಬಲ್ ಆಗ್ತಾರೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಯಾರು ಅಂದರೆ ಜಸ್ಟ್ ಇವಾಗಷ್ಟೇ SSLC ಮುಗಿಸಿ ಆ್ಯಂಡ್ PUCನ ಮುಗಿಸಿರ್ತಾರಲ್ಲ ಅಂಥವ್ರಿಗೆ ಇದು ಎಲಿಜಿಬಲ್ ಆಗಿರ್ತಾರೆ, ಓಕೆನಾ. ನೆಕ್ಸ್ಟು ಕೋರ್ಸ್ಗಳ ವಿವರ ಬಂದು BA, BCom, BSc ಪದವಿ ಈ ಇಷ್ಟು ಯಾರು ಜಾಯ್ನ್ ಆಗಿ ನೀವು ಎಜುಕೇಷನ್ ಮಾಡ್ತಿರ್ತೀರ ನೋಡಿ ಅಂಥವ್ರಿಗಷ್ಟೇ ಇದು ಎಲಿಜಿಬಲ್ ಆಗಿರುತ್ತೆ, ಓಕೆನಾ. ಆ್ಯಂಡ್ ನೆಕ್ಸ್ಟು ಅಭ್ಯರ್ಥಿಯು ಅಭ್ಯರ್ಥಿಯು ಸಾಮಾನ್ಯ ಅರ್ಹತೆ ಏನೇನು ಹೊಂದಿರಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಒನ್ ಏನಿರಬೇಕು ಅಂದರೆ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಮತ್ತು ಎರಡನೇದು ಏನಪ್ಪ ಇದೆ ಅಂದರೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು. ಆ್ಯಂಡ್ ಮೂರನೇದು, ದೈಹಿಕ ಅಂಗವಿಕಲ ಮೀಸಲಾತಿಯಡಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿ ನಿಗದಿತ ಪ್ರಾಧಿಕಾರದಿಂದ ನಿಗದಿಪಡಿಸಲಾದ ಕೊನೆಯ ದಿನಾಂಕದೊಳಗೆ ಅಂಗವಿಕಲ ಪ್ರಮಾಣ ಪತ್ರ ಪಡೆದಿರಬೇಕು ಮತ್ತು ದ್ವಿತೀಯ PUCಯಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಹೇಳಿದ್ದಾರೆ. ನಂತರ ಐದನೇ ಟರ್ಮ್ಸ್ ಏನಿದೆ ಅಂದರೆ ವಾರ್ಷಿಕ ಆದಾಯ, ಅಂದರೆ ಇನ್ಕಮ್ ಏನಿರಬೇಕು ಅಂದರೆ ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ 5 ಲಕ್ಷವನ್ನು ಮೀರಿರಬಾರದು ಅಂತ ಹೇಳಿದ್ದಾರೆ. ಪರ್ ಆ್ಯನಮ್ ಅಥವಾ ಪರ್ ಇಯರ್ ಏನಿದೆ ಅದು 5 ಲಕ್ಷಕ್ಕಿಂತ ಹೆಚ್ಚಿನದಾಗಿ ಇರಬಾರ್ದು. If in case ಇತ್ತು ಅಂತಂದರೆ ಇದಕ್ಕೆ ಅವರು ಎಲಿಜಿಬಲ್ ಇರಲ್ಲ ಅಷ್ಟೇ. ಓಕೆ, ಆ್ಯಂಡ್ ನೆಕ್ಸ್ಟ್ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ ದ್ವಿತೀಯ PUCಯಲ್ಲಿ ಪಡೆದಿರುವ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಓಕೆನಾ? ಆ್ಯಂಡ್ ನೆಕ್ಸ್ಟು ಅರ್ಜಿ ಸಲ್ಲಿಸುವ ಒಂದು ವೆಬ್ಸೈಟನ್ನು ಇಲ್ಲೇ ಕೊಟ್ಟಿದ್ದಾರೆ. So www.ptc.kr.nic.in. Okay, so ಇದರಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ತು ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿದಂತೆ ಆಗುತ್ತೆ. Then next ಏನೇ ಇದ್ರೂ ಕೂಡ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಅದೇ ನೆಕ್ಸ್ಟ್ ಇರುವಂಥದ್ದು ಇಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನಿದೆ ಅಂತಂದರೆ 31/7/2024, ಅಂದರೆ ಇದೇ ತಿಂಗಳು ಕೊನೆಯ ದಿನಾಂಕವಾಗಿರುತ್ತೆ. ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಬೇಕು ಅವರು ಸಲ್ಲಿಸಿ ಅಂತ ಹೇಳ್ತೀನಿ. ಆ್ಯಂಡ್ ಇದಕ್ಕೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ವೆರಿ ಬೇಸಿಕ್ ಒಂದು ನಾಲೆಡ್ಜ್, ಅಂದರೆ ಬೇಸಿಕ್ ಇನ್ಫಾರ್ಮೇಷನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಈ ಒಂದು ವೆಬ್ಸೈಟ್ಗೆ ಹೋಗಿ, ಇಲ್ಲಾಂದರೆ ನಾನು ವಿಡಿಯೋ ಕೊನೆಯಲ್ಲಿ ಒಂದು ಸ್ಟಾರ್ಟಿಂಗ್ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಒಂದು ಲಿಂಕ್ನು ಕೂಡ ನೀವು ಕ್ಲಿಕ್ ಮಾಡ್ತು ಅಂದರೆ ಡೈರೆಕ್ಟ್ ಲಿಂಕು ವೆಬ್ಸೈಟ್ಗೆ ತೊಗೊಂಡು ಹೋಗುತ್ತೆ. ಆ್ಯಂಡ್ ನೀವು ಅಲ್ಲಿಂದ ಅಪ್ಲೈ ಮಾಡ್ತಾ ಹೋಗ್ಬೋದು. ವೆರಿ ಬೇಸಿಕ್ ಆಗಿರೋದ್ರಿಂದ ಇದಕ್ಕೆ ವಿಡಿಯೋಸ್ ಸಿಗೋದು ತುಂಬ ಕಡಿಮೆ. ಸೊ ಆರಾಮಾಗಿ ಆಗ್ತಾ ಹೋಗ್ಬೋದು, don't worry. Okay, and last ಇದರಲ್ಲಿರುವಂಥ ಅಂಶಗಳೇನಿದೆ ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ ಒನ್ ಏನಿದೆ ಅಂದರೆ ಇಲಾಖಾ ವೆಬ್ಸೈಟ್ನಲ್ಲಿ ಕಾಲ ಕಾಲಕ್ಕೆ ನೀಡಲಾಗುವ ಮಾಹಿತಿಯು ಅಧಿಕೃತ ಹಾಗೂ ಅಂತಿಮವಾಗಿರುತ್ತದೆ ಅಂತ ಹೇಳಿದ್ದಾರೆ. ಓಕೆ, ಟೈಮ್ ಟು ಟೈಮ್ ನೀವು ಇದನ್ನು ವೆಬ್ಸೈಟ್ನ ವಾಚ್ ಮಾಡ್ತಾ ಇರಬೇಕು. ಓಕೆ, ನಮಗೆ ಅದು ಗೊತ್ತಾಗ್ತಿಲ್ಲ ಅಂತಂದರೆ don't worry, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಾವು ಏನು ಟೈಮ್ ಟು ಟೈಮ್ ಏನಿದೆ ಆ ಒಂದು ಅಪ್ಡೇಟ್ನ ಕೊಡ್ತಾ ಹೋಗ್ತೀವಿ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಇಲಾಖಾ ವತಿಯಿಂದ ಯಾವುದೇ ಪತ್ರ ವ್ಯವಹಾರವನ್ನು ನಡೆಸಲಾಗುವುದಿಲ್ಲವಾದ್ದರಿಂದ ಇಲಾಖಾ ವೆಬ್ಸೈಟನ್ನು ಕಾಲಕಾಲಕ್ಕೆ ವೀಕ್ಷಿಸತಕ್ಕದ್ದು ಅಂತ ಹೇಳಿದ್ದಾರೆ. ಇದನ್ನೇ ನಾನು ಹೇಳಿದ್ದು ಅಷ್ಟೇ. ಸೊ ಅಲ್ಲಿ ಯಾವುದೇ ರೀತಿಯಂಥ ಮ್ಯಾನುವಲ್ ಪತ್ರ ವ್ಯವಹಾರ ವಾಟೆವರ್ ಏನೂ ಇಲ್ಲ. ಸೊ ಹಾಗಾಗಿ ಅವ್ರು ಏನು ವೆಬ್ಸೈಟಲ್ಲಿ ಹಾಕಿರ್ತಾರೆ ಅದೊಂದೇ ನಿಮಗೆ ಒಂದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿರುತ್ತೆ ಅಷ್ಟೇ. ಓಕೆ, ಸೊ ಆ ಒಂದು ವೆಬ್ಸೈಟನ್ನು ಯೂಸ್ ಮಾಡಿಕೊಂಡು ನಿಮ್ಗೆ ಏನು ಬೇಕೋ ಆ ಒಂದು ಇನ್ಫಾರ್ಮೇಷನ್ ಅಲ್ಲೇ ತೊಗೋಬೇಕು, ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ದಾರಿಗಳಿಲ್ಲ ಅಂತ ಹೇಳಿದ್ದಾರೆ. ಓಕೆನಾ? ಆ್ಯಂಡ್ ನೆಕ್ಸ್ಟ್, ತಪ್ಪು ಮಾಹಿತಿಯ ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳೇ ಜವಾಬ್ದಾರರಾಗಿರುತ್ತಾರೆ ಅಂತ ಹೇಳಿರ್ತಾರೆ. ಓಕೆ, if in case ಏನಾದರೂ ರಾಂಗ್ ಇನ್ಫಾರ್ಮೇಷನ್ ಏನಾದರೂ ಆಗಿತ್ತು ಅಂತಂದರೆ ಅದಕ್ಕೆಲ್ಲ ನಾವುಗಳೇ ಹೊಣೆಗಾರರು ಅಂತ ಹೇಳಿದ್ದಾರೆ ಅಷ್ಟೇ. ಓಕೆ, ಆ್ಯಂಡ್ ಅದರ್ವೈಸ್ ಕೊನೆಯ ಪಾಯಿಂಟ್ ಏನಿದೆಯಪ್ಪ ಅಂತಂದರೆ ಅಭ್ಯರ್ಥಿಗಳು ಈಗಾಗಲೇ ಪದವಿ ವ್ಯಾಸಂಗವನ್ನು ಪೂರ್ಣಗೊಳಿಸಿದಲ್ಲಿ ಮತ್ತೊಮ್ಮೆ ಪದವಿ ಅಧ್ಯಯನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಇದರಲ್ಲಿ ಕೊನೆಯ ಪಾಯಿಂಟ್ ಏನು ಹೇಳ್ತಿದೆ ಅಂದರೆ, ನಾವು ಆಲ್ರೆಡಿ ಇಲ್ಲಿ ನೋಡಿರ್ತೀವಿ, ಸ್ಟಾರ್ಟಿಂಗಲ್ಲಿ ನಾವು ನೋಡಿದ್ದೀವಿ, ಏಜ್ ಎಷ್ಟಿರಬೇಕು ಅಂತ ಹೇಳಿದ್ದಾರೆ ಅವರು ಅಂತಂದರೆ 17 ಇಯರ್ಸ್ ಅಷ್ಟೇ. ಓಕೆ, ಈ 17 ಇಯರ್ಸಲ್ಲಿ ಇವಾಗ ಯಾರು PUCನ ಮುಗಿಸಿರ್ತಾರೆ ಅವರೇ ಒಂದು ಎಲಿಜಿಬಲ್ ಆಗೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟರೆ ಇಲ್ಲಿ ಆಲ್ರೆಡಿ ಯಾರಿಗಾದರೂ ಡೌಟ್ ಇರುತ್ತೆ, ನಾನು ಮುಗಿಸಿದ್ದೀನಿ, ಏನು PUC ಮುಗಿಸಿದ್ದೀನಿ, ಇವಾಗ UPSC coaching ತೊಗೋಬಹುದಾ, ಹೇಗೆ ನಾನು ಯಾವುದಾದ್ರು ಡಿಗ್ರಿ ಮಾಡ್ತೀನಿ, ವಾಟೆವರ್ ಆ ಥರ ಏನಾದರೂ ಇತ್ತು ಅಂತಂದರೆ ಅದಕ್ಕೆ ಅರ್ಹರಿರುವುದಿಲ್ಲ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಯೂಸಲಿ ಡಿಗ್ರಿ ಮುಗಿಸುವಷ್ಟರಲ್ಲಿ ಆಲ್ಮೋಸ್ಟ್ 21 ಇಯರ್ಸ್ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿನೇ ಅವರು ಫೈನಲಾಗಿ 17 ಇಯರ್ಸ್ನವರು ನಿಗದಿಪಡಿಸಿರೋದು. ಓಕೆನಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಆಯಿತು. ಆ್ಯಂಡ್ ನೆಕ್ಸ್ಟು ಹೇಗೆ ಅಪ್ಲೈ ಮಾಡಬೇಕು ಅಂತೇಳಿ ನಾನು ಒಂದು ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಡೆಫಿನೆಟ್ಲಿ ನೀವು ಆ ವೆಬ್ಸೈಟ್ಗೆ ಹೋಗಿ ಹಾಕಬಹುದಾಗಿರುತ್ತೆ. ಕೊನೆಯ ದಿನಾಂಕ ಬಂದು ಇದೇ ತಿಂಗಳಿದೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಇವತ್ತೇ ಹೋಗಿ, ಇವಾಗಲೇ ಹೋಗಿ ಒಂದು ಅಪ್ಲಿಕೇಶನ್ನ ಹಾಕಿ ಅಂತ ಹೇಳ್ತೀನಿ. ಮತ್ತು ಇದೇ ಥರ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.